Hi hello, welcome back to Shreyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಸ್ವಲ್ಪ ಚಿಕ್ಕಮಂಗ್ಳೂರಿಗೆ ಪ್ಯಾಕಿಂಗ್ ಮಾಡೋಕ್ಕೆ ಆಗಿತ್ತು, ಮತ್ತು ನಾನು ಟೆಂಪಲಿಗೆ ಹೋಗಬೇಕಾಗಿತ್ತು, ಕೊರಗಜ್ಜ ಟೆಂಪಲ್. ಅದನ್ನ ವ್ಲಾಗ್ ಮಾಡಿದ್ದೀನಿ. ಕೊರಗಜ್ಜ ಟೆಂಪಲ್ ಒಳಗೆ ಅಲೋ ಇಲ್ಲ, ಜಸ್ಟ್ ಕ್ಲಿಪ್ಪಿಂಗ್, ನಾನು ಅಲ್ಲಿ ಹೋಗಿದ್ದು ಕ್ಲಿಪ್ಪಿಂಗ್ ಎಲ್ಲ ಈ ವ್ಲಾಗಲ್ಲೇ ಆ್ಯಡ್ ಮಾಡ್ತೀನಿ. ನಾನು ನಿನ್ನೆ ಏನೇನೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಟೆಂಪಲಿಗೆ ಹೋಗಿ. ಆ್ಯಕ್ಚುಲಿ ಇವತ್ತು ನಾನು ಚಿಕ್ಕಮಂಗ್ಳೂರು ಹೊರಡ್ತಾ ಇದ್ದೀನಿ. ಯಾಕೆ ಅಂತ ನಿಮಗೆ ನಾನು ವ್ಲಾಗ್ಗಳು ಕಂಟಿನ್ಯೂಸ್ ನೋಡೋರಿಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಖುಷಿ ಆಗ್ತಾಯಿದೆ, ಹಾಗೆ ತುಂಬ ಬೇಜಾರು ಆಗ್ತಾಯಿದೆ ಮನೇಲಿ ಅಮ್ಮ, ಅಚ್ಚ, ಪ್ರಮೋದ್ ಅವ್ರನ್ನೆಲ್ಲ ಬಿಟ್ಟು ಹೋಗೋಕ್ಕೆ. ಅದರಲ್ಲೂ ಇನ್ನೂ ಏನಂದರೆ ಪ್ರಮೋದ್ ಅವ್ರು ಇಲ್ಲಿಲ್ಲ. ನಾನು ಹೊರಡೋ ಟೈಮಿಗೆ ಪ್ರಮೋದ್ ಅವರು ಇಲ್ಲ, ಅವ್ರು ಬ್ಯಾಂಗ್ಳೂರಲ್ಲಿದ್ದಾರೆ. ಅದೊಂದು ಸ್ವಲ್ಪ ಬೇಜಾರು. ಎಂತ ಎಷ್ಟು ಖುಷಿ ಇದೆಯೋ ಅಷ್ಟೇ ಬೇಜಾರಿದೆ. ಬಟ್ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ನಾನು ಏನು ಅಂದ್ಕೊಂಡಿದ್ದೀನಿ ಅದ್ರಲ್ಲಿ ಒಂದು ಕಾಲು ಭಾಗದಷ್ಟು ಆದರೂ ಮಾಡಿ ಬರಬೇಕು ಅಂತ. Hope for best. ನಾನು ಇವಾಗ ಏನು ಕೆಲಸಕ್ಕೆ ಕಾಲಿಡ್ತಿದ್ದೀನಿ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ. ಇದೆಲ್ಲ ಬಿಟ್ಟೋಗಿ ತುಂಬ ಬೇಜಾರಾಗುತ್ತೆ. ಆದರೂ ಬರ್ತೀನಿ ನಾನು, ಅವಾಗವಾಗ ಬರ್ತಾನೆ ಇರ್ತೀನಿ. ಏನು ಹೇಳಲಿ, ದುಃಖ ಆಗ್ತುಂಟು. ಯಾವಾಗಲೂ ಅಮ್ಮನ ಮನೆಯಿಂದ ಬರ್ಬೇಕಾದ್ರೆ ದುಃಖ ಆಗ್ತಿತ್ತು. ಬಟ್ ಫಸ್ಟ್ ಟೈಮ್ ಅಂದರೆ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಬಿ ಶವರ್ ಮಾಡಿ ಕಳಿಸ್ಬೇಕಾದ್ರೆ ಹತ್ತಿದ್ದು. ಅದು ಬಿಟ್ಟರೆ ಇಲ್ಲಿಂದ ಹೋಗ್ತಿರ್ಬೇಕಾದ್ರೆ ತುಂಬ ಬೇಜಾರು, ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗ್ತಾ ಇರೋದಂದರೆ ಇವತ್ತೇ ತುಂಬ ಬೇಜಾರಾಗ್ತಾ ಉಂಟು. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಅನಿವಾರ್ಯ ಇದ್ದಾಗ ನನ್ನ ಹಣೇಲಿ ಹೆಂಗೆ ಹೆಂಗೆ ಬರ್ದಿರುತ್ತೆ ಹಂಗೆ ಆಗ್ತಾ ಹೋಗುತ್ತೆ. ದೇವ್ರು ಹೆಂಗೆ ಬರ್ದಿದೆ, ದೇವ್ರ ಇಚ್ಛೆ ಹೆಂಗೆ ಆಗ್ತಾ ಹೋಗ್ತಿದೆ. ಎಲ್ಲ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಕೂಡ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ರೆಡಿ ಆಗಿದ್ದೀನಿ ಹೊರಡೋಕ್ಕೆ. ಈಗ ಹೊರಡ್ತಿದ್ದೀವಿ. ಅಪ್ಪ ಬಂದಿದ್ದಾರೆ ನಮ್ಮನ್ನ ಕರ್ಕೊಂಡು ಹೋಗೋಕ್ಕೆ. ಅಪ್ಪ, ನಾನು, ಶ್ರೇಯಾಂಶ್ ಹೊರಡ್ತಾ ಇದ್ದೀವಿ ಗೈಸ್. ಹೋಗ್ತಾ ಹೋಗ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇದರ ನೆಕ್ಸ್ಟ್ ವ್ಲಾಗು ನಾನು ಟೆಂಪಲಿಗೆ ಹೊರಟಿದ್ವಲ್ಲ, ಆ ವ್ಲಾಗ್ನ ಹಾಕ್ತೇನೆ. ಓಕೆ, ಅದಾದಮೇಲೆ ಇವತ್ತಿನ ವ್ಲಾಗ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಆಲ್ರೆಡಿ ಮುಗಿಸ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟಿಗೆ ಬಂದು ನೂಲ್ಪುಟ್ಟು ಮಾಡಿದ್ರು ಅಮ್ಮ, ನೂಲ್ಪುಟ್ಟು ಮತ್ತು ಚಿಕನ್ ಕರಿ ಅದು ತಿಂದ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಓಕೆ, ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದು ಎಂತ ಹೇಳ್ತಾರೆ, ಕಡಲೆ ಸಾರು, ಇದು ಏನು ಅವರೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಅದ್ರ ಜೊತೆಗೆ ದೋಸೆ, ಇನ್ನು ದೋಸೆ ಉಯ್ಬೇಕು. ಹಾಗೆ ನಮ್ಮದು ಒಂದು ನಿಮಿಷ ಸೋನಿ, ನಮ್ಮ ಶ್ರೇಯಾಂಶಿಗೆ ಎದ್ದು ಬಂದ. ಹಾಂ, ಅದು ರಿಮೋಕ್. ಮತ್ತು ಲಕ್ಷ್ಮಿ ಆಂಟಿ ಶ್ರೇಯಾಂಶಿಗೋಸ್ಕರ ಇವತ್ತು ಏನು ಹೇಳ್ತಾರೆ, ಇದು ಹಳಸಿನ ಕಡುಬು ಇದೆಯಲ್ಲ, ಅದನ್ನ ಮಾಡ್ಕೊಂಡು ಕೊಟ್ಟಿದ್ದಾರೆ. Thank you Lakshmi aunty, ನನಗೆ ತುಂಬ ಇಷ್ಟ.
ಈಗ ದೋಸೆ ಉಯ್ಯೋಣ. ದೋಸೆಗಿಲ್ಲ ಹಿಟ್ಟು. ಇದು ಆ್ಯಕ್ಚುಲಿ ಬಂದು ಏನು ಓಟ್ ದೋಸೆ ಅಂತ ಹೇಳ್ತಾರೆ. ಓಟ್ ರೊಟ್ಟಿ, ಓಟ್ ದೋಸೆ. ಒಂದು ಕಡೆ ಓಟ್ ರೊಟ್ಟಿ ಅಂತಾರೆ, ಒಂದು ಕಡೆ ಓಟ್ ದೋಸೆ ಅಂತಾರೆ. ಮಡಿಕೇರಿಯಲ್ಲಿ ಓಟ್ ದೋಸೆ ಅಂತಾರೆ. ನಮ್ಮ ಅಜ್ಜಿ ಮನೆ ಸಿರ್ವಾಸಲೆಲ್ಲ ಓಟ್ ರೊಟ್ಟಿ ಅಂತ ಹೇಳ್ಬಿಟ್ಟು ಕರೀತಾರೆ. ಈಗ ಏನಿದು ಆ್ಯಕ್ಚುಲಿ ಬಿಸಿ ಬಿಸಿ ತಿಂದ್ರೇ ಚೆಂದ, ಹಾಗಾಗಿ ಬಿಸಿ ಬಿಸಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಒಯ್ತಾ ಇದ್ದೀನಿ. 1 ಮಿನಿಟ್ ಸುಮ್ಮನೆ. ಶ್ರೇಯಾಂಶ್ ಬೇರೆ ಇವಾಗ ಎದ್ದು ಬಂದ. ಇಲ್ಲಿ ನೋಡಿ, ಇವ್ನಿಗೆ ಎದ್ದು ಬಂದರೆ ಸ್ಟಾರ್ಟ್, ಇವ್ನಿಗೆ ಎತ್ಕೊಳ್ಬೇಕು. ಓ ದೇವ. ಗೈಸ್, ಇಲ್ಲಿ ಬೆಳಗ್ಗೆನೆ ನೋಡಿ ಮಳೆ ಮಳೆ ಗಾಳಿ ಸಿಕ್ಕಾಪಟ್ಟೆ. ಇಷ್ಟೋ ತನಕ ಗಾಳಿ ಇತ್ತು, ಇವಾಗ ಜಸ್ಟ್ ಮಳೆ ಬರ್ತಾ ಇದೆ. ದೋಸೆ ಆಗಲಿ. ಓಕೆ, ನಮ್ಮ ಶ್ರೇಯಾಂಶ್ನ ಇವಾಗಷ್ಟೇ ಸ್ನಾನ ಮಾಡಿ ಕರ್ಕೊಂಡು ಬಂದೆ. ದೇವ್ರಿಗೆ ನಮಸ್ಕಾರ ಮಾಡು ಅಂದರೆ ಇಲ್ಲಿ ನೋಡಿ ನಾಟಕ ಮಾಡ್ತಾ ಇದ್ದಾನೆ ಮಲ್ಗೋ ಥರ. ಎಣ್ಕೆ ಸಾಮಿ ಹಾಕಿ ನಡ್ಕೆ ಸಾಮಿ ಹಾಕಮ್ಮ. ಬ್ರಷ್ ಮಾಡೋಕ್ಕಿಂತ ಮುಂಚೆ ಹೋಗಿ ಸ್ನಾನ ಸಾಮಿ ಮಾಡ್ಕೊಂಡು ಬರ್ತಾನೆ. ಇವಾಗ ಸ್ನಾನ ಮಾಡಿ ಸಾಮಿ ಮಾಡು ಅಂದರೆ ಇಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ. ಎಣ್ಕೆ ಬರ್ನದು ಹಾಂ ಎಲ್ಲರೂ ನೋಕಿಟ್ಟು ಬ್ಯಾಡ್ ಬಾಯ್ ಶ್ರೇಯಾಂಶ್ ಬರ್ನಿಟ್ಟು ಕಮೆಂಟ್ ಹಾಕು ಅಲ್ವಾ? ಶ್ರೇಯಾಂಶ್ ಬ್ಯಾಡ್ ಬಾಯ್ನಾ? ಬ್ಯಾಡ್ ಬಾಯ್ನಾ ಗುಡ್ ಬಾಯ್ನಾ?
Bad boy.
Okay, ಅವ್ನು ಬ್ಯಾಡ್ ಬಾಯ್ ಅವನೇ ಹೇಳಿದ್ದಾನೆ. ಎಲ್ಲರೂ ಶ್ರೇಯಾಂಶ್ ಬ್ಯಾಡ್ ಬಾಯ್ ಅಂತ ಕಮೆಂಟ್ ಹಾಕಿ, ಓಕೆನಾ? ಅಪ್ಪೋ ಸ್ಕೂಲಿಗೆ ಹೋದಾಗ ಶ್ರೇಯಾಂಶಿಗೆ ಹೊಡ್ತಾ ಅಂದರೆ ಹೊಡ್ತಾ, ಬ್ಯಾಡ್ ಬಾಯ್ ಅಂತ. ಬ್ಯಾಡ್ ಬಾಯಾ ಗುಡ್ ಬಾಯಾ?
Good boy.
ಅಪ್ಪೋ ಸ್ವಾಮಿ ಹಾಕಿ ನಡ್ಕೆ ಸ್ವಾಮಿ ಮಾಡಿ ನಡಿ ನಡೀರಿ ಸ್ವಾಮಿ ಮಾಡಿ. ಗುಡ್ ಬಾಯ್ ಆದರೆ ಸ್ವಾಮಿ ಮಾಡಬೇಕು. ನೋಡೋಣ ಶ್ರೇಯಾಂಶ್ ಗುಡ್ ಬಾಯ್ನಾ ಬ್ಯಾಡ್ ಬಾಯ್ನಾ ಅಂತ ಇವಾಗ ಗೊತ್ತಾಗುತ್ತೆ. ಓಹೋ ಹ್ಞೂ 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 ಓ ನಂಗಾ, thank you. ಹ್ಞೂ ಆಯಿತಾ ಪ್ರಾರ್ಥನೆ ಆಯಿತಾ? ಗುಡ್. ಹಾಂ, ಏನು ಮಾಡಬೇಕು ಶ್ರೇಯಾಂಶಿಗೆ ತೆಗೀರಿ. ಓ ನಾಟಿ ಕೋಳಿ. ಇವಾಗ ಅವನಿಗೆ ಸ್ವಲ್ಪ ಬಾಯ್ಲ್ ಥರ ಮಾಡಿಬಿಟ್ಟು ಕೊಟ್ಟರೆ ಅವ್ನು ಕುಡಿತಾನೆ, ತುಂಬಾ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ಬನ್ನಿ. ಓಕೆ, ಇಲ್ಲಿ ಮೊಟ್ಟೆ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ ಶ್ರೇಯಾಂಶಿಗೆ. ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಅದನ್ನ ಅವನಿಗೆ ಒಡ್ದು ಗ್ಲಾಸಿಗೆ ಹಾಕ್ಕೊಟ್ರೆ ಕುಡ್ಕೊತಾನೆ. ಹಾಗೆ ಇಲ್ಲಿ ಮಿಥುನಿಗೆ ಕಾಫಿ ರೆಡಿ ಇದೆ. ಹಾಗೆ ಅವನಿಗೆ ದೋಸೆ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಅವನಿವಾಗ ಬ್ರೇಕ್ಫಾಸ್ಟಿಗೆ ಬರ್ತಾನೆ.
<laughs> ಫ್ಯಾಷನ್ ಫ್ರೂಟ್ ಅಲ್ಲ ಅದು. ಹಾಂ, ಅದು passion fruit. Okay okay, passion fruit ಆಮೇಲೆ ಕೊಡ್ತೀನಿ ಆಯಿತಾ, ಬ್ರೇಕ್ಫಾಸ್ಟ್ ಆಗಿ. ಓಕೆ. ಹಲೋ. ಹ್ಞೂ, ಆಮೇಲೆ ಏನಿದೆ? ಬರೀ ಫ್ಯಾಷನ್ ಫ್ರೂಟೇ ತೋರಿಸ್ತಿದ್ದೀರಲ್ಲ. ಗಾವ ತೆಗೀರಿ, ಗಾವ. ಗಾವ ಎಲ್ಲಿದೆ? Very good. Avocado, avocado ಈ ಕಡೆ ಸೈಡಲ್ಲಿದೆ, ಅಲ್ಲಿ ಅದರಲ್ಲಿಲ್ಲ. ಅವಕಾಡೋ, ಅವಕಾಡೋ, thank you. ಇವಾಗ ಆಮೇಲೆ ತಿನ್ನೋಣ ಆಯ್ತು. ಹಂಗಿಟ್ರೆ ಇದು ಒಡೆದೇ ಹೋಗುತ್ತೆ ಸನ್ನಿ. ಅದೇನದು?
Manga.
Mango.
Mango.
ಹಾಂ, ಸಾಕದ ಅಲ್ಲಿ ಇಡಿ, ಅದು ಫ್ಯಾಷನ್ ಫ್ರೂಟೆ.
Passion fruit.
ಹ್ಞೂ.
ಇವಾಗ ಹಾಕಿರೋ ಕ್ಲಿಪ್ಪಿಂಗ್ ಎಲ್ಲ ಲಾಸ್ಟ್ ಡೇ ವ್ಲಾಗಿಂದು. ಇವತ್ತು ನಾವು ಕೊರಗಜ್ಜ ಟೆಂಪಲಿಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ಅಮ್ಮ ಕೆಲ್ಸಕ್ಕೆ ಹೋಗಿದ್ರು, ಬರ್ಬೇಕಾದ್ರೆ ಫುಲ್ಲು ಚಂಡಿಯಾಗಿ ನಡ್ತಾ ಬಂದಿದ್ದಾರೆ. ಪಾಪ ಫುಲ್ ಸುಸ್ತಾಗಿದ್ರು. ನಾನು ಅದಕ್ಕೆ ಅಮ್ಮ ಕೊರಗಜ್ಜ ಟೆಂಪಲಿಗೆ ಹೋಗಬೇಕು ಅಂತ ಹೇಳಿದ ತಕ್ಷಣ ಒಂದೇ ಮಾತು ಅವ್ರು ಹೇಳಿದ್ರು, ನಾಳೆ ಹೋದರೆ ಆಗುತ್ತಾ ಅಂತ ಕೇಳಿದ್ರು. ಇಲ್ಲಮ್ಮ, ನಾಳೆ ನಾನು ಚಿಕ್ಕಮಂಗ್ಳೂರಿಗೆ ಹೋಗಬೇಕಲ್ಲ, ಇವತ್ತೇ ಹೋಗ್ಬೇಕನ್ನಿಸ್ತಿದೆ, ಯಾಕೋ ಮನ್ಸಿಗೆ ಸರಿಯಿಲ್ಲ, ಹೋಗಿ ಬರೋಣ ಅಂತ ಹೇಳಿದೆ. ಅಮ್ಮ ಅದನ್ನ ಹೇಳಿದ ತಕ್ಷಣ ಒಂದು ಮಾತು ಹೇಳ್ದಂಗೆ ಅವ್ರಿಗೆ ಎಷ್ಟೇ ಸುಸ್ತಿದ್ರೂ ಪರವಾಗಿಲ್ಲ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿ ರೆಡಿಯಾಗಿ ನಾವೊಂದು ಗಾಡಿಗೆ ಅರೇಂಜ್ ಮಾಡ್ಕೊಂಡಿದ್ವಿ. ಆ ಗಾಡಿಯಲ್ಲಿ ಹೊರಟೋಗ್ತಾ ಇದ್ವಿ. ಶ್ರೇಯಾಂಶ್ ಬೆಳಗಿಂದ ಆಟ ಆಡಿ ಆಟ ಆಡಿ ಫುಲ್ಲು ಸುಸ್ತಾಗಿದ್ದ. ಹಾಗಾಗಿ ಇವಾಗ ಅಮ್ಮನ ಮಡಿಲಲ್ಲಿ ಮಲ್ಕೊಂಡ. ಹಾಗೆ ಅಲ್ಲಿಗೆ ಹೋಗೋಷ್ಟ್ರಲ್ಲಿ 2 ಅವರ್ಸ್ ಬೇಕಿತ್ತು ನಮಗೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ. ಇವಾಗ ಟೆಂಪಲ್ ರೀಚ್ ಆದ್ವಿ. ಟೆಂಪಲಿಗೆ ಹಣ್ಣು ಕಾಯಿ ತಗೊಂಡು ಹೋಗ್ಬೇಕಲ್ವ, ಹಾಗಾಗಿ ಅಲ್ಲೇ ಹತ್ರದಲ್ಲೇ ಟೆಂಪಲಿನ ಪಕ್ಕದಲ್ಲೇ ಒಂದು ಸಣ್ಣ ಶಾಪ್ ಇತ್ತು. ಅಲ್ಲೋಗಿ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿ ಬರೀ ಎಲೆ ಅಡಿಕೆ ಮತ್ತು ಹೂವು ಮಾತ್ರ ಸಿಗುತ್ತೆ, ಹಣ್ಣು ಕಾಯಿಗೆ ಅಲ್ಲಿ ಪಕ್ಕದಲ್ಲಿರೋ ಅಂಗಡಿಗೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಹಂಗೆ ನಡ್ಕೊಂಡು ಹೋಗ್ತಾ ಇದ್ವಿ.
ಎಂದತ್ರಮ್ಮ?
ನಾನು ಏನೂ ಮಾತಾಡಲಿಲ್ಲ ಅಮ್ಮನ ಹತ್ರ, ಅಮ್ಮನೂ ಏನೂ ಮಾತಾಡಲಿಲ್ಲ. ಯಾಕಂದರೆ ಅಮ್ಮನೂ ತುಂಬಾ ಬೇಜಾರಲ್ಲಿದ್ದರು, ನನಗೂ ಸಹ ತುಂಬ ಅಂದರೆ ತುಂಬಾ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇತ್ತು, ಬಿಟ್ಟೋಗ್ತಿದ್ದೀನಲ್ಲ ಎಲ್ಲರನ್ನೂ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಶಾಪಿಗೆ ಹೋಗಿ ಹಣ್ಣು ಕಾಯಿ ಏನಿದೆ ಕೊರಗಜ್ಜನಿಗೆ ಅದು ಪರ್ಚೇಸ್ ಮಾಡಿದ್ವಿ. ಹಾಗೆ ಇಲ್ಲಿ ಬಂದುಬಿಟ್ಟು ಎಲೆ ಅಡಿಕೆ ಹೂವು ಅದನ್ನ ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ನಿಮಗೂ ತೋರ್ಸೋಣ ಇಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಕ್ಯಾಪ್ಚರ್ ಮಾಡಿದೆ. ಇಲ್ಲಿ ಕೊರಗಜ್ಜನ ಸಣ್ಣ ಸಣ್ಣ ಫೋಟೋಸ್ ಎಲ್ಲ ಇಟ್ಟಿದ್ದಾರೆ, ಗಾಡಿಗೆ ಎಲ್ಲ ಹಾಕ್ಕೊಂಡು ಹೋಗುವಂಥದ್ದಾಗಿರ್ಬೋದು, ತಾಯ್ತ ಥರ ಏನೇನೋ. ಹಾಗೆ ಟೆಂಪಲ್ ಒಳಗೆ ಹೋದ್ವಿ. ಅಲ್ಲಿ ನೋಡಿದ್ರೆ CCTV ಇಟ್ಟಿದ್ದಾರೆ. ಹಾಗೆ ಒಳ ಕೊರಗಜ್ಜದ ಟೆಂಪಲ್ ಒಳಗೆ ಏನು ಕ್ಯಾಪ್ಚರ್ ಮಾಡೋಕ್ಕಿದ್ದಿಲ್ಲ. ಹಾಗಾಗಿ ಈ ನಾಗನ ಮಾತ್ರ ಒಂದು ಕ್ಯಾಪ್ಚರ್ ಮಾಡೋಕ್ಕೆ ಇತ್ತು ಅವಕಾಶ, ಹಾಗಾಗಿ ಅದೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ.
ಹ್ಞೂ, ನಡಿ.
ಈಗ ದೇವಸ್ಥಾನದ ದರ್ಶನ, ನಮ್ಮದು ಬೇಡಿಕೆಗಳೇನಿತ್ತು ಅದೆಲ್ಲ ದೇವ್ರ ಹತ್ರ ಬೇಡಿಕೆ ಇಟ್ಟುಬಿಟ್ಟು ಇವಾಗ ಟೆಂಪಲಿಂದ ಹೊರಟ್ವಿ ನಾವು ಮನೆ ಕಡೆಗೆ.
ಹಾಗಾಗಿ ಲಾಸ್ಟ್ ಹಂಗೆ ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ಬಂದಿದ್ದೀನಿ. ದೇವಸ್ಥಾನದಿಂದ ಪ್ರಸಾದ ಏನು ಕೊಟ್ಟಿದ್ರು ಅಂದರೆ ಕೊರಗಜ್ಜನ ಫೇವ್ರೆಟ್ ಚಕ್ಕುಲಿ ಹಾಗೆ ಬಾಳೆಹಣ್ಣು ತೆಂಗಿನಕಾಯಿ ಕೊಟ್ಟಿದ್ರು. ಅದನ್ನ ಹಾಗೆ ಬಸ್ಸಲ್ಲಿ ಶ್ರೇಯಾಂಶಿಗೆ ತುಂಬ ಹೊಟ್ಟೆ ಹಸಿತಿತ್ತು ಅಂತ ಅವನು ಗಾಡಿಯಲ್ಲೇ ತಿನ್ಕೊತಾ ಬಂದ. ಅದಾದಮೇಲೆ ಮನೆಗೆ ಬಂದ ತಕ್ಷಣ ಅಮ್ಮ ಡಿನ್ನರ್ ಸ್ಟಾರ್ಟ್ ಮಾಡಿದರು. ಡಿನ್ನರ್ ಅಪ್ಪ ಬಂದಿದ್ದರು, ಅದಕ್ಕೆ ಅಪ್ಪನ ಫೇವ್ರೇಟ್ ಮಾಡೋಣ ಅಂತೇಳ್ಬಿಟ್ಟು ಅಮ್ಮ ನಾನ್ ವೆಜ್ ಮಾಡಿಬಿಟ್ಟು ಕಡುಬುನ ಪ್ರಿಪೇರ್ ಮಾಡ್ತಾಯಿದ್ರು. ಅಮ್ಮನ ಮುಖ ನೀವು ನೋಡ್ಬೋದು ಎಷ್ಟು ಬೇಜಾರಲ್ಲಿದ್ದಾರೆ ಅಂದರೆ ಅಷ್ಟು. ರಾತ್ರಿ ಅವ್ರು ಸಂಜೆ ಬಂದಾಗಿಂದ ಅವ್ರ ಮೂಡ್ ಆಫ್, ನಾನು ಯಾವಾಗ ನಾಳೆ ಹೋಗ್ತಿದ್ದೀವಮ್ಮ ಅಂತ ಹೇಳಿದ್ನಲ್ಲ ಹಾಗೆ. ಮತ್ತು ಇವತ್ತು ಲಾಸ್ಟ್ ಡೇ ಅಲ್ವಾ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. ಶ್ರೇಯಾಂಶ್ ಎಲ್ಲರಿಗೂ ಊಟ ಬಡಿಸ್ಕೊಡ್ತಾ ಇದ್ದ. ಕುತ್ಕೊಂಡು ನೀನು ಮಾಡು ಅಂದಾಗ ಸರಿ ಅಂತ ಹೇಳ್ಬಿಟ್ಟು ಇವಾಗ ಕೂತ್ಕೊಂಡಿದ್ದಾನೆ. ಇದು ಇವತ್ತಿನ ವ್ಲಾಗ್. ಅಮ್ಮ ತುಂಬಾ ಅಳ್ಕೊಂಡು ನಮಗೆ ಕಳಿಸ್ಕೊಡ್ತಿದ್ರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು.
ಗೈಸ್, ಇಲ್ಲಿ ಇವನು ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ಟು ಇಲ್ಲಿ ಆಟ ಸಾಮಾನು ಕೇಳ್ಕೊಂಡು ಕೂತ್ಕೊಂಡಿದ್ದಾನೆ. ಕಾರ್ ಬೇಕಂತೆ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಕೇಳಿದರೆ ಅದೇ ಬೇಕಂತ ಹಠ ಮಾಡ್ಕೊಂಡು ನಿಂತಿರೋದು ನೋಡಿ ಇಲ್ಲಿ. ಎಂದದು ತಿರ್ಗಿ ಇದು ಎಂಡೆ ಬ್ಯಾಗಲ್ಲಿ ನಾ ಪಿಡಿಕ್ಯೂಲ
എനിക്ക് ഇതേ ഇഷ്ടമുള്ളൂ. ഇത് orange
ಎಂದ blue.
Blue.
Okay, ಇವಾಗಷ್ಟೇ ಹೊರಟ್ವಿ.
ಅಮ್ಮ ಇಟ್ಕೊಂಡು.
ಓಕೆ, ಇವಾಗ ಶ್ರೇಯಾಂಶ್ ಹಲಸಿನ ಹಣ್ಣು ಬೇಕು ಅಂತ ಹೇಳ್ದ. ಹಾಗಾಗಿ ಇವಾಗ ಅಪ್ಪ ಇಸ್ಕೊಟ್ರು, ತಿಂತಾ ಇದ್ದಾನೆ. ನಲ್ಲಂಡಾ
80 ರೂಪಾಯಿ ಕಮ್ಮಿ ಇದ್ರೆ ಕೇಳಿಸ್ಕೊಳ್ಳಿ. ಬಂದೆ ಅಪ್ಪ, ನೋಡಿ ಬಂದೆ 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 ಹಣ ಬಂದೆ.
ಇಲ್ಲಿ ಇಲ್ಲಿ.
ನೆಕ್ ಇರಂಗ. ಹಾಂ, very okay, finally Chikkamagaluru bus stand ತಲುಪಿದ್ವಿ. ಹಾಂ, ಅಂಗೋಟು. ಇವಾಗ ಬಸ್ ಸ್ಟ್ಯಾಂಡಿಂದ ಮನೆಗೆ ಆಟೋಲಿ ಹೋಗ್ತಾ ಇದ್ದೀವಿ.
ನನ್ನ ಗನ್ ಕಂಕಿ ഇവിടെ.
ಕಾಂಚು ಕಾಂಚು ನಿನಗನ್ನ ಏದು ಮನೆ ಗೆಸ್ಸಕ್ಕೆ? ಯಾವುದು ಮನೆ?
ಚಿಕ್ಕಮಗಳೂರು.
ಹ್ಞೂ, ಮನೆ ಯಾವುದು ಗೆಸ್ ಮಾಡಿ. ಓಕೆ, ಫೈನಲಿ ಮನೆ ರೀಚ್ ಆದ್ವಿ ಇವಾಗ. ಏದು
ಡ್ಯಾಡಿ.
ತಾಯಿ ನೋಕು ತಾಯಿ.
ಅಮ್ಮ.
ಹೌದಾ? ಇಲ್ಲೇ ಎಲ್ಲಿದ್ದೀರಿ? ಹಾ, ಇಲ್ಲೇ ಬನ್ನಿ ಬನ್ನಿ ಬನ್ನಿ, ಇಲ್ಲೇ. ಹಾ, ಅಲ್ಲೇ ಅಲ್ಲೇ ಅಲ್ಲೇ.
ಲಕ್ಕಿ ಲಕ್ಕಿ, ಯಾರು ಬಂದಿದ್ದು ಲಕ್ಕಿ?
ಹಾಯ್ ಮಗನ.
ಯಾಕೆ ನೋಡ್ಕ ಡ್ಯಾಡಿ ಹೇಳ್ತೀನಿ.
ಹಾಯ್. ಗುಂಡು ಬಾಯ್ ಮಗನ. ಅಪ್ಪ, ಏನಿದು?
ಗನ್.
ಗೊನ್ನು.
ಇವಾಗ ಮನೆಗೆ ಬಂದ ತಕ್ಷಣ ಊಟ ಮಾಡೋಣ ಅಂತ ಕೂತ್ಕೊಂಡೆ. ಅಮ್ಮ ಮೊಟ್ಟೆ ಸಾರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಸುಲು ಅಮ್ಮನಿಗೆ ಫಸ್ಟ್ ಫೋನ್ ಮಾಡಿ ಮಾತಾಡೋಣ ಅಂತ ಮಾತಾಡಿ ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ ನಾನು, ಶ್ರೇಯಾಂಶ್.
ಅಯ್ಯೋ, ಸರ್ಪ್ರೈಸ್!
ಹಾಯ್ ಮಲ್ಲಮ್ಮಮ್ಮ.
ಹಾಯ್.
ಚಾಯ್ ಕುಡಿಕಿಯಮ್ಮ ಬರ್ರಿ.
ಓಕೆ, ಹಾಕಿತ್ತಾರ.
ನಾನು ಹಾಕಿ ತೆರ.
ಹ್ಞೂ ಪರ, ಹ್ಞೂ ಪರ, ಹ್ಞೂ ಹಾಕಿತ್ತಾರ ಪರ.
ಅಮ್ಮ, ಅಮ್ಮ.
ಗೈಸ್, ಅಮ್ಮ ಇವತ್ತು ಎಗ್ ಬೋಂಡ ಮಾಡ್ತಾ ಇದ್ದಾರೆ. ಎಗ್ ಬೋಂಡ ಅಲ್ಲಿ ರೆಡಿ ಆಗ್ತಿದೆ, ಹಾಗೆ ಇಲ್ಲಿ ಸ್ಟಫಿಂಗ್ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡಿ, ಕಾದಿಲ್ವ ಎಣ್ಣೆ? ಕಾಯ್ತಾ? ಓಕೆ, ಇವಾಗ ಬಜ್ಜಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದರು. ಬಿಸಿ ಬಿಸಿ ಎಗ್ ಬೋಂಡ ರೆಡಿ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇಲ್ಲಿ ನೋಡಿ, ಇವತ್ತು ತಗೊಂಡಿರೋ ಗನ್ನು ಆಲ್ರೆಡಿ ಅದು ಇವಾಗ ಏನು ರೆಡಿ ಮಾಡೋಕ್ಕೆ ಕೊಡಬೇಕು ಆ ಶಾಪಿಗೆ, ಆ ಥರ ಮಾಡಿಟ್ಟಿದ್ದಾನೆ, ಹಾಳು ಮಾಡಿ ಇಟ್ಟಿದ್ದಾನೆ. ಇವನಿಗೆ ಗಾಡಿ ಎಲ್ಲ ಬೇಕಂತೆ ಇನ್ನೂ JCB. Okay, finally ಅಮ್ಮ ಎಗ್ ಬೋಂಡ ರೆಡಿ ಮಾಡಿಕೊಂಡು ಒಳಗೆ ಸ್ಟಫಿಂಗ್ ಎಲ್ಲ ಹಾಕ್ಕೊಂಡು ತಗೊಂಡು ಬಂದಿದ್ದಾರೆ. ಬಿಸಿ ಇದೆ ಸನ್ನಿ, ನೋಡ್ಕೊಂಡು ತಿನ್ಬೇಕು. ಬಿಸಿ ಇದೆ, ಬಿಸಿ ಇದೆ, ಬಿಸಿ ಸ್ಟಫಿಂಗ್ ಅದು. ಅಯ್ಯಯ್ಯೋ, ಹಂಗನೇ ಯಾರಂಗ್ಲು ತಿನ್ನೋ ನಂತರ ಎಲ್ಲ ಬೀಳಿಸ್ತಾ ಇದ್ದಾನೆ. ಬಿಸಿ ಬಿಸಿ ನಲ್ಲೇಂಡ. ನೈಸ್, ಸೂಪರ್ ಸೂಪರ್ ಹಾಕಿ ಹೆಂಗನೆ ಹಾಕೋಣ ಸೂಪರ್. ಓಕೆ ಗೈಸ್, ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.